Karnataka ರಾಜ್ಯ ನೌಕರರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನ ರಾಜ್ಯಾಧ್ಯಕ್ಷ ಮತ್ತು ಖಜಾಂಚಿ ಸ್ಥಾನದ ಆಯ್ಕೆ ಚುನಾವಣೆ ಪ್ರಚಾರ ಭರ್ಜರಿಯಾಗಿ ನಡೆದಿದೆ. ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸಿಎಸ್ ಷಡಾಕ್ಷರಿ ಮತ್ತು ಖಜಾಂಚಿ ನಾಗರಾಜ್ ಜುಮ್ಮನ್ನವರ್ ಪ್ರಚಾರ ನಿಮಿತ್ತ ಮುಧೋಳಕ್ಕೆ ಆಗಮಿಸಿದ್ರು. ತಮ್ಮ ಆಯ್ಕೆಗೆ ಮನವಿ ಮಾಡಿದ್ರು. ಎರಡನೇ ಬಾರಿ ಆಯ್ಕೆಯ ನಿರೀಕ್ಷೆಯಲ್ಲಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣಾ ಪ್ರಚಾರಕ್ಕೆ ಇವತ್ತು ಬಾಗಲಕೋಟೆಗೆ ಬಂದಿದ್ವಿ. ಮುಧೋಳದಲ್ಲಿ ಇಡೀ ಬಾಗಲಕೋಟೆ ಜಿಲ್ಲೆಯ ಎಂಟು ತಾಲೂಕಿನ ಎಲ್ಲ ನೌಕರರು ಕೂಡ ಪದಾಧಿಕಾರಿಗಳು ಇವತ್ತು ತಾಲೂಕು ಅಧ್ಯಕ್ಷರು ಸೇರಿಕೊಂಡು ಉಪಸ್ಥಿತರಿದ್ದರು. ಒಂದೊಳ್ಳೆ ಸಭೆ ಆಗಿದೆ. ಇಡೀ ರಾಜ್ಯದಲ್ಲಿ ಅಭೂತಪೂರ್ವವಾಗಿರುವಂಥ ಒಂದು ಬೆಂಬಲ ನಮ್ಮ ವ್ಯಾಪ್ತ ಆಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಾನು ಷಡಾಕ್ಷರಿ ಸ್ಪರ್ಧೆ ಮಾಡಿದ್ದೀನಿ. ರಾಜ್ಯ ಖಜಾಂಚಿಗೆ ನಾಗರಾಜ್ ಜುಮ್ಮಣ್ಣನವರು ಸ್ಪರ್ಧೆ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಬದಲಾವಣೆಯ ಪರ್ವ ಪ್ರಾರಂಭ ಆಗಿದೆ. ನವಮನ್ವಂತರದ ಮುಂದಣ ಹೆಜ್ಜೆ ಅಂತ ಹೇಳಿ ಒಂದು ಟೈಟ್ಲ್ ಇಟ್ಕೊಂಡು ನಮ್ಮೊಂದಿಗೆ ಕೈ ಜೋಡಿಸಿ ಅಂತ ಹೇಳಿ ನಾವು ಹೊರಟಿದ್ದೇವೆ. ಕಳೆದ ವರ್ಷ ಹತ್ತೊಂಬತ್ತರಲ್ಲಿ ಚುನಾವಣೆಗೆ ಹೋದಾಗ ಹೊಸ ಮನ್ವಂತರದತ್ತ ವಿಕಾಸಶೀಲ ಹೆಜ್ಜೆ ಬದಲಾವಣೆಗೆ ಕೈ ಜೋಡಿಸಿ ಅಂತ ಹೊರಟಿದ್ವಿ. ಅವಾಗಲೂ ಕೂಡ ಕೈ ಹಿಡಿದಿದ್ರು. ಇವತ್ತು ಕೂಡ ವಿಶ್ವಾಸ ಇದೆ, ಅಭೂತಪೂರ್ವವಾಗಿರುವಂಥ ಬೆಂಬಲ. ಕಾರಣ ಕೇವಲ ಒಂದೇ ತಿಂಗಳು ಒಂದೇ ವರ್ಷಕ್ಕೆ ಸಿಗೋದಿಲ್ಲ. ಐದು ವರ್ಷಗಳ ಕಾಲ ಎಲ್ಲರೊಟ್ಟಿಗಿರುವಂಥ ಸಂಬಂಧ, ವಿಶ್ವಾಸ, ನಂಬಿಕೆ, ಭಾವನೆಗಳ ಮೇಲೆ ಇವತ್ತು ಚುನಾವಣೆಗಳು ನಡೀತಾ ಇದೆ. ಯಾರು ಎಷ್ಟೇ ಪ್ರತಿಸ್ಪರ್ಧಿಗಳಿರಲಿ, ಎಷ್ಟೇ ಆರ್ಥಿಕವಾಗಿ ಸ್ಥಿತಿವಂತರಿದ್ದರೂ ಕೂಡ ನಮ್ಮ ತಂಡವನ್ನು ಬೆಂಬಲಿಸ್ತಾರೆ. ಕಾರಣ ಇಷ್ಟೇ, ಸರ್ಕಾರಿ ಆದೇಶಗಳನ್ನು ಮಾಡಿಸಿದ್ದೇವೆ, ಕೆಲಸಗಳನ್ನು ಮಾಡಿದ್ದೇವೆ, ಸೇವೆಗಳನ್ನು ಕೊಟ್ಟಿದ್ದೇವೆ, ಸ್ಪಂದನೆಗಳನ್ನು ಕೊಟ್ಟಿದ್ದೇವೆ. ಮುಂದೆ ಕೂಡ ಸಾಕಷ್ಟು ಬೇಡಿಕೆಗಳ ಜೊತೆ ಧ್ವನಿಯಾಗಿ ಕೆಲಸ ಮಾಡ್ತೇವೆ ಎನ್ನುವಂಥ ಭರವಸೆಗಳನ್ನು ಕೊಟ್ಟಿದ್ದೇವೆ. ನಮ್ಮದು ಕೇವಲ ಭರವಸೆಗಳಲ್ಲ, ನಮ್ಮದು ಸಂಕಲ್ಪದ ರೀತಿಯ ಭರವಸೆ ಅನ್ನೋದನ್ನು ಹೇಳಲಿಕ್ಕೆ ನಾವು ಬಯಸ್ತೇವೆ.
ಡಿಸೆಂಬರ್ ಇಪ್ಪತ್ತೇಳರಂದು ಚುನಾವಣೆ ನಡೆಯಲಿದೆ. ನವ ಮನ್ವಂತರದ ಮುಂದಣ ಹೆಜ್ಜೆ ಎಂಬ ಘೋಷ ವಾಕ್ಯವನ್ನಿಟ್ಕೊಂಡು ಈ ಬಾರಿ ಪ್ರಚಾರಕ್ಕಿಳಿದಿದ್ದಾರೆ.
ಬಾಗಲಕೋಟೆಯ ಸ್ನೇಹಿತರಾದಂಥ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಭೆ ಜರುಗಿ ಸಂಪೂರ್ಣವಾದ ಬೆಂಬಲವನ್ನು ಬಾಗಲಕೋಟೆ ಜಿಲ್ಲೆಯಿಂದ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ನಾವು ಎಂಟನೇ ಜಿಲ್ಲೆಗೆ ಪಾದಾರ್ಪಣೆ ಮಾಡ್ತಿದ್ವಿ. ರಾಜ್ಯಾದ್ಯಂತ ಅಭೂತಪೂರ್ವವಾದ ಬೆಂಬಲ, ಒನ್ ಸೈಡ್ ರಿಸಲ್ಟ್ ಬರುವ ಹಾಗೆ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆ ಎಲ್ಲ ನಮ್ಮ ಬಾಗಲಕೋಟೆ ಜಿಲ್ಲೆಯ ತಾಲೂಕಾ, ಜಿಲ್ಲಾ ಎಲ್ಲ ಪದಾಧಿಕಾರಿಗಳಿಗೆ ನಾನು ಸರ್ಕಾರಿ ನೌಕರ ಸಂಘದ ಪರ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ, ಈ ಸಲ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಒಂದು ನೂರ ನಾಲ್ಕು ವರ್ಷಗಳ ಇತಿಹಾಸದಲ್ಲಿ ಈ ಎರಡೂ ಹುದ್ದೆಗಳಿಗೆ ಉತ್ತರ ಕರ್ನಾಟಕದಿಂದ ನಾಮಿನೇಷನ್ ಸತ್ಯ ಹಾಕಲಿಕ್ಕೆ ಅವಕಾಶ ಆಗಿರಲಿಲ್ಲ. ಆದರೆ ಈ ಬಾರಿ ವಿಶೇಷವಾಗಿ ನಮ್ಮ ಪ್ರಾದೇಶಿಕವಾದ ಪ್ರಾತಿನಿಧ್ಯವನ್ನು ನೀಡಿ ಸಾಮಾಜಿಕ ನೆಲೆಗಟ್ಟಿನಲ್ಲಿ ಇವತ್ತು ಒಂದು ಅವಕಾಶ ನೀಡಿದ್ದಾರೆ. ಆ ಎಲ್ಲ ನನ್ನ ಆತ್ಮೀಯ ಸರ್ಕಾರಿ ನೌಕರಿಗೆ ನಾನು ಇವತ್ತು ವಂದಿಸ್ತಾ ಇದ್ದೀನಿ. ನೂರಕ್ಕೆ ನೂರರಷ್ಟು ಫಲಿತಾಂಶ ನಮ್ದಾಗುತ್ತೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತಾ ಇದ್ದೀನಿ.
ರನ್ನ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂರಾರು ಬೆಂಬಲಿಗ ಸದಸ್ಯರು ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಹಲವರನ್ನ ಸನ್ಮಾನಿಸಿ ಗೌರವಿಸಿದ್ರು.
ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.